ದೆಹಲಿ ಅವರು ಇವ ಈ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ನಾನು ಪಿ ಯು ಸಿಯಲ್ಲಿದ್ದಾಗ ನನಗೆ ಒಂದು ಕೆ ಎಸ್ ಅಧಿಕಾರಿ ಸ್ವೀಪ್ ಪ್ರಬಂಧವನ್ನು ಬರೆಯುವಾಗ ಅವರೊಂದು ಮಾತನ್ನು ನನಗೆ ಹೇಳಿದ್ರು, ನಿನ್ನ ಬರವಣಿಗೆ ಶೈಲಿ ಅತ್ಯಂತ ಒಳ್ಳೆದುಂಟು, ಇದನ್ನು ನೀನು ತುಂಬಾ ಎತ್ತರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು, ಇದರಿಂದ ಜನರು ಇನ್ಸ್ಪೈರ್ ಆಗಬೇಕು, ಕೆಲವೊಂದು ಬದಲಾವಣೆಗಳಾಗಬೇಕು, ಸಾಮಾಜಿಕ ಒಳಿತಿಗಾಗಿ ನೀನು ನಿನ್ನ ಬರವಣಿಗೆಯಿಂದ ಮತ್ತು ಪಬ್ಲಿಕ್ ಸ್ಪೀಕಿಂಗ್ ಇಂದ ನೀನು ಅದನ್ನು ಮಾಡಬೇಕು ಎಂಬುದು ಅವರ ಒಂದು ಆಸೆ ಇತ್ತು. ಆ ನಿಟ್ಟಿನಂತೆ ನನಗೆ ಈ ಒಂದು ಪುಸ್ತಕ ಬರೆಯಲು ಬರೆಯಲು ನನಗೆ ತುಂಬಾ ಸಂತೋಷ ಅನಿಸ್ತದೆ. Essays on Collective Topics ಸುಮಾರು ಹದಿನಾರು ವಿಷಯಗಳ ಪ್ರಬಂಧದ ಸಂಕಲನ. ಅದರಲ್ಲಿ ತುಂಬಾ ವಿಷಯಗಳಿದೆ. ಒಂದೆರಡು ವಿಷಯಗಳು ಹೇಳುವುದಾದರೆ, eliminating the barriers in right to vote, situating the relevance of Gandhian principles in the contemporary society, ಇಂತಹ ಹದಿನಾರು ವಿಷಯಗಳು ಈ ಪುಸ್ತಕದಲ್ಲಿದೆ. ಹೀಗೆ ನಾನು ಇಂತಹ ಚಟುವಟಿಕೆಗಳಿಗೆ ತೊಡಗ್ ತೊಡಗಿಸಿಕೊಂಡಾಗ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಹಾಗೂ ಇತರ ಮಟ್ಟಗಳಲ್ಲಿ ನಾನು ಸಾಧನೆಯನ್ನು ಮಾಡಿ ಹಲವಾರು ಪ್ರಶಸ್ತಿಗಳನ್ನು ಈ ನಿಟ್ಟಿನಲ್ಲಿ ನನಗೆ ದೊರಕಿದೆ. ಹಾಗೆ ನಾನು ಹೇಳುವುದಾದರೆ, ಕ್ಯಾಥಲಿಕ್ ಸಭಾ ಮ್ಯಾಂಗ್ಳೂರ್ ನನಗೆ ತುಂಬಾ ಈ ನಿಟ್ಟಿನಲ್ಲಿ ಅವರು ನನಗೆ ಪ್ರೋತ್ಸಾಹಿಸಿದ್ದಾರೆ. ನಾನು ನನ್ನ ಬಾಲ್ಯದಿಂದ ಭಾಷಣ ಸ್ಪರ್ಧೆಗಳಲ್ಲಿ ತೊಡಗಿಸಿಕೊಂಡಾಗ ಹಲವಾರು ವಿಷಯಗಳಲ್ಲಿ ನನಗೆ ಒಂದು ಆಳವಾದ ಜ್ಞಾನವನ್ನು ನೀಡುವಂತೆ ಕ್ಯಾಥೋಲಿಕ್ ಸಭಾ ಮಾಡುವಂತಹ ಭಾಷಣ ಸ್ಪರ್ಧೆಗಳು ನನಗೆ ತುಂಬಾ ಒಂದು ಪ್ರೇರಣಾದಾಯಕವಾಗಿದೆ. ನಾನು ಪಿ ಯು ಸಿ ನಂತರ ಡಿಗ್ರಿಯಲ್ಲಿ ಬರುವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಿಶಾ ಭಾರತ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ನನ್ನ ಒಂದು ಅಭಿಪ್ರಾಯ, ನನ್ನ ಸಾಧನೆಗಳು ಹಲವಾರು ಜನರಿಗೆ ತಲುಪುವಂತೆ ಅವರು ಮಾಡಿದ್ದಾರೆ ಹಾಗೂ ನಾನು ಉತ್ತಮ ಲೇಖಕಿ ಆಗಬೇಕು ಎಂಬುದು ಅವರ ಒಂದು ಆಸೆ ಇತ್ತು. ಈ ನಿಟ್ಟಿನಲ್ಲಿ ನಾನು ಈ ಪುಸ್ತಕವನ್ನು ಬರೆದುವಂಥದ್ದು. ಹಾಗೆ ನಾನು ಒಂದು ಹೇಳುವುದಾದರೆ, ಇದು ಜರ್ನಿ ಒಂದು ಜಸ್ಟ್ ಸ್ಟಾರ್ಟ್. ನಾನು ನನ್ನ ಯೂತ್ ಅಂದ್ರೆ ಯಂಗ್ಸ್ಟರ್ಸ್ಗೆ ಒಂದು ಪ್ರೇರಣೆ ಆಗಬೇಕು ಎಂಬುದು ನನ್ನ ಆಸೆ. ಹಾಗೆ ಇದು ಒಂದು ಜಸ್ಟ್ ಸ್ಟಾರ್ಟ್ ಮಾತ್ರ. ಮುಂದೆ ಕೂಡ ನಾನು ಇನ್ನೊಂದು ಪುಸ್ತಕ ನನ್ನದು ರೆಡಿಯಾಗಿದೆ. ಅದು ನನ್ನ ಭಾರತ ದೇಶದ ಕುರಿತಾಗಿ ಆ ಪುಸ್ತಕ ಉಂಟು. ಯಾಕಂದ್ರೆ ನಾನು ಭಾರತ ದೇಶದ ಒಂದು ಹೆಮ್ಮೆಯ ಪ್ರಜೆಯಾಗಿದ್ದೇನೆ ಹಾಗೂ ಒಂದು ಯೂತ್ ಆಗಿ ಹೇಳಲು ನನಗೆ ತುಂಬಾ ಖುಷಿ ಅನಿಸ್ತದೆ. ಮತ್ತೆ ಆ ಪುಸ್ತಕ ಇನ್ನು ಕೆಲವೇ ತಿಂಗಳಲ್ಲಿ ರಿಲೀಸ್ ಆಗುವಂತೆ ಉಂಟು. ಇದು ಸಂತಸದ ವಿಷಯ. ಇವತ್ತು ಇಲ್ಲಿ ಸೇರುವಂತ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳುತ್ತಾ, ಈ ಪುಸ್ತಕ Essay on Collective Topics Shri Rolfy D'Costa ಅವರು ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ಅತಿಥಿಗಳು ಇದನ್ನು ಬಿಡುಗಡೆ ಮಾಡಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ನನಗೆ ಈ ಒಂದು ಕಾರ್ಯಕ್ಕೆ ದೇವರು ನನಗೆ ಪ್ರೇರಣೆ ಹಾಗೂ ನನ್ನ ಪೇರೆಂಟ್ಸ್ ನನಗೆ ತುಂಬಾ ಇನ್ಸ್ಪೈರ್ ಮಾಡಿದ್ದಾರೆ. ಅವರು ಅವರ ಇನ್ಸ್ಪಿರೇಷನ್ ಇಂದ ನಾನು ಈ ಪುಸ್ತಕವನ್ನು ಬರೆಯಲು ಸಾಧ್ಯವಾಗಿದೆ.